ಅಣ್ಣಂದು ಅಣ್ಣಂದು ಗಾಡಿ ಆಕ್ಸಿಡೆಂಟ್ ಜಾಮ್ ಆಗಿದೆ. ಮಾನ್ಯರೇ ಹಾಗೂ ಮಹಿಳೆಯರೇ, welcome back. ಇವತ್ತು ನಾವು ಕುಡುಪು ದೇವಸ್ಥಾನಕ್ಕೆ ಬಂದಿದ್ದೇವೆ. ಅದಾದ ನಂತರ ಏನಾಯಿತು?
ಕಾಲು ಉರಿದಿಲ್ಲ.
ಕಾಲು ಉರಿತಾ ಉಂಟು, ಬಿಸಿಲುಂಟು. ಇದಾದ ನಂತರ ನಾವು ನೆಕ್ಸ್ಟು ಪೊಳಲಿಗೆ ಹೋಗ್ತೇವೆ. ಸೊ ಇವತ್ತು ಫುಲ್ ಇವನ ಜೊತೆ ಟೆಂಪಲ್ ವಿಸಿಟ್ಸ್. ರಜೆ ಉಂಟಲ್ಲ ಹಾಗೆ. ಇವತ್ತು ಅಂಬೇಡ್ಕರ್ ಜಯಂತಿ, ಸೊ ರಜೆ ಉಂಟು. ಪಿಜಿಯಲ್ಲಿ ಕೂತ್ಕೊಂಡು ಏನು ಮಾಡೋ ಸುಮ್ಮನೆ, ಅದಕ್ಕೆ ಹೊರಗಡೆ ಬಂದಿದ್ವಿ ದೇವಸ್ಥಾನ ಸುತ್ತಾಡೋಣ ಅಂತ. ಹೀಗೆ ಹೋಗುವಲ್ಲ. ಸೊ ಇದು ಕುಡುಪು ದೇವಸ್ಥಾನ ನೋಡಿ, ಎಷ್ಟು ಚಂದ ಉಂಟು ಅಂತ. ಒಳಗಡೆ ವೀಡಿಯೋ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ, ಫೋಟೋ ಎಲ್ಲ ತೆಗಿಲಿಕ್ಕಿಲ್ಲ ಅಂದರೆ. ಇದಾದ ನಂತರ ನೆಕ್ಸ್ಟ್ ಹೋಗೋದು, ನೆಕ್ಸ್ಟ್ ಇಲ್ಲಿ ಇಲ್ಲಿ ಹೇಳ, ನೆಗಡಬೇಡ, ಹೇಳು. ನೆಕ್ಸ್ಟ್, ಓಕೆ, ನೆಕ್ಸ್ಟ್ ಪೊಳಲಿ. ಚಂದ ಉಂಟು. ಓಕೆ, ಇಲ್ಲಿಂದ ಆಲ್ರೆಡಿ ಗಂಟೆ 12:30 ಆಗ್ತಾ ಬಂತು. ಇದಾದ ನಂತರ ಹೋಗೋದು ನೆಕ್ಸ್ಟು ಪೊಳಲಿ ದೇವಸ್ಥಾನ. ಅಲ್ಲಿ ಊಟ ಮಾಡಿ ಮತ್ತು ಪಿಜಿ ಕಡೆಗೆ. ಒಳಗಡೆ ವೀಡಿಯೋ ಮಾಡಲಿಕ್ಕೆ ಬಿಡ್ತಾ ಇಲ್ಲ, ಫೋಟೋ ಮತ್ತು ಛಾಯಾಗ್ರಹಣ ನಿಷೇಧಿಸಲಾಗಿದೆ ಅಂತ ಬೋರ್ಡ್ ಹಾಕಿದ್ದಾರೆ. ಇಲ್ಲಾಂದರೆ ಮಾಡ್ಬೋದಿತ್ತು. ನೋಡಿ, ಇದೇ ದೇವಸ್ಥಾನ. ಇದು ಮಂಗಳೂರಿನ, ಇದು ಯಾವುದು, ವಾಮಂಜೂರಲ್ಲ? ಸೊ ವಾಮಂಜೂರಿಗೆ ಬಂದರೆ ಈ ದೇವಸ್ಥಾನ ಸಿಗ್ತದೆ. ಓಕೆ, ಪೊಳಲಿಯಲ್ಲಿ ಸಿಗುವ. ಈಗ ಒಮ್ಮೆ ಹಾಗೆ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಕೊರಗಜ್ಜ ದೇವಸ್ಥಾನ ಅಂತ ಬಂತು. ಸೊ ಇಲ್ಲಿ ಹೋಗ್ಬಿಟ್ಟು ನೆಕ್ಸ್ಟ್ ಹೋಗುವ. ದೇವ್ರೇ, ಎಲ್ರಿಗೂ ಒಳ್ಳೇದು ಮಾಡಪ್ಪ. ಅಣ್ಣಂದು ಅಣ್ಣಂದು ಗಾಡಿ ಆಕ್ಸಿಡೆಂಟ್ ಜಾಮ್ ಆಗಿದೆ. ಸರಿ ಆಗ್ಲಿಲ್ವಾ?
ಲಾಂಗ್ ಆನ್ ಮಾಡಿ.
ನೋಡ್ಕೊಂಡು ಅಣ್ಣಂದು ಗಾಡಿದ ಎಕ್ಸ್ಲೇಟರ್ ಎಲ್ಲ ಜಾಮ್ ಆಗಿದೆ ನೋಡಿ. ಅಲ್ಲ, ಹತ್ರ ಹೋಗಿ ವಿಡಿಯೋ ಮಾಡ್ತೇನೆ. ವಾವ್.
ಫೈನಲಿ ಪ್ಲೇಸಿಗೆ ಬಂದ್ವಿ. ನೋಡಿ ಎಷ್ಟು ಚಂದ ಉಂಟಂತ. ಕೆಳಗಡೆ ಎಲ್ಲ ಮನೆ ಉಂಟು, ಎಲ್ಲ ಬೆಟ್ಟ, ಪಕ್ಕದಲ್ಲೇ ರೋಡ್. ಇದೊಂದು ರೋಡ್ ಒಂದು ಯಾವಾಗ ಸರಿ ಮಾಡ್ತಾರೆ ಮಾರೆ? ಹಾಂ, ರೋಡ್ ಒಂದು ಯಾವಾಗ ಸರಿ ಮಾಡ್ತಾರೆ? ಹೋಗು ನೋಡುವ, ಪೊಳಲಿ ದೇವಸ್ಥಾನದಲ್ಲಿ ಸಿಗುವ. ಎಸ್, ಪೊಳಲಿ ದೇವಸ್ಥಾನಕ್ಕೆ ಬಂದ್ವಿ ಈಗ. ಮೊನ್ನೆ ತಾನೇ ಜಾತ್ರೆ ಆಗಿತ್ತು ಇಲ್ಲಿ. ಇಲ್ಲಿ ವ್ಲಾಗ್ ಮಾಡೋದಂದರೆ ಎಲ್ಲ ನೋಡ್ತಾ ಇರ್ತಾರೆ ಕ್ಯಾಮ್ರಾನೇ. ಇಲ್ಲಿ ಸಹ ಒಳಗಡೆ ಮೋಸ್ಟ್ಲಿ ವಿಡಿಯೋ ಮಾಡಲಿಕ್ಕಿಲ್ಲ ಅಂತ ಎಷ್ಟು ಹೊರಗಡೆ ನಾನು ತೋರಿಸ್ತೀನಿ. ನೋಡಿ ಎಷ್ಟು ಚಂದ ಉಂಟಂತ. ಇಲ್ಲಿ ತುಂಬ ಜನ ಬರ್ತಾರೆ. ರಜೆ ಯಾಕೆ ಇವತ್ತು ತುಂಬ ಜನ ಇದ್ದಾರೆ? ಯಾಕೆ ಇವತ್ತು ತುಂಬ ಜನ ಇದ್ದಾರೆ? ಸಂಡೆ ರಜೆ ಅಲ್ಲಿ ಇವತ್ತು, ಜಾತ್ರೆ ಮುಗೀತು. ಎಲ್ಲ ದೇವಸ್ಥಾನದಲ್ಲಿ ಅಲೋ ಮಾಡಲ್ಲ ವೀಡಿಯೋ ಮಾಡಲಿಕ್ಕೆ. ಇಲ್ಲೂ ಮೋಸ್ಟ್ಲಿ ಅಲೋ ಇಲ್ಲ ಅಂತ ಗೊತ್ತಿಲ್ಲ. ಎಲ್ಲ ವಿಡಿಯೋ ಮಾಡ್ತಾ ಇದ್ದಾರೆ. ಊಟ ಮಾಡಿ PG ಕಡೆಗೆ ಪಯಣ ಆಯಿತು. ದೇವಸ್ಥಾನ ಎಲ್ಲ ತಿರುಗಾಟ ಎಲ್ಲ ಆಯಿತು. ಪೊಳಲಿಯಲ್ಲಿ ಊಟ ಮಾಡಿದ್ವಿ. ಚಂದ ಅನ್ನ ಮತ್ತು ರಸಂ ಕೊಟ್ಟಿದ್ರು.
ಬರ್ತಾಳೆ ನಾಳೆ.
ಸೊ ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. ಅಲ್ಲಿ ತನಕ ಬಾಯ್ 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 ಮಾಡ.
ಬೈ.